Micro Finance ಕಿರುಕುಳಕ್ಕೆ ಜನ ಗ್ರಾಮ ತೊರೆದ ಕೇಸ್ಗೆ ಸಂಬಂಧಪಟ್ಟಂತೆ ಟಿವಿ ನೈನ್ ಇಂಪ್ಯಾಕ್ಟ್ ಇದು. ಎಚ್ಚೆತ್ತ Chamarajanagar ಜಿಲ್ಲಾಡಳಿತ ಈಗ ಎಚ್ಚೆತ್ತುಕೊಂಡಿದೆ. ಟಿವಿ ನೈನ್ ವರದಿ ಪ್ರಸಾರ ಆದ ನಂತರ Chamarajanagar ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದೆ. ಟಿವಿ ನೈನ್ ವರದಿ ಪ್ರಸಾರ ಬೆನ್ನಲ್ಲೇ ತಹಶೀಲ್ದಾರ್ ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ. ದೇಶವಳ್ಳಿ ಹೆಗ್ಗವಾಡಿಪುರ ಗ್ರಾಮಕ್ಕೆ ತಹಶೀಲ್ದಾರ್ ಭೇಟಿಯನ್ನ ನೀಡಿದ್ದಾರೆ. ಸ್ಥಳೀಯರಿಂದ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ ಅಧಿಕಾರಿಗಳು. ಕಿರುಕುಳಕ್ಕೆ ಒಳಗಾದ ಕುಟುಂಬಗಳಿಗೆ ಧೈರ್ಯ ತುಂಬುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರೂ ಕೂಡ ಗ್ರಾಮವನ್ನ ತೊರೆಯಬಾರದು, ನಿಮ್ಮ ಜೊತೆ ನಾವಿದ್ದೇವೆ ಅಂತ ಧೈರ್ಯ ತುಂಬುವಂತಹ ಕೆಲಸವನ್ನ ಈಗ ತಾಲೂಕು ಆಡಳಿತ, ಜಿಲ್ಲಾಡಳಿತ ಮಾಡ್ತಾ ಇರುವಂತದ್ದು. ಸಾಲ ತೀರಿಸೋದಕ್ಕೆ ಕಿಡ್ನಿ ಮಾರ್ತೇನೆ ಅಂತ ಬಾಲಕನಿಗೂ ಸಾಂತ್ವನ ಹೇಳಿದ್ದಾರೆ. ಅಂದ್ರೆ ಬಾಲಕ ಆ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದ, ಆತನಿಗೂ ಕೂಡ ಸಾಂತ್ವನ ಹೇಳಿದ್ದಾರೆ. ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರ ಜೊತೆ ಚರ್ಚೆಗೆ ಮುಂದಾದ ತಂಡ ಕಿರುಕುಳಕ್ಕೆ ಕಡಿವಾಣ ಹಾಕೋದಕ್ಕೆ ಕ್ರಮ ಅಂತ ತಹಶೀಲ್ದಾರ್ ಗಿರಿಜಾ ಹೇಳಿದ್ದಾರೆ, ಭರವಸೆಯನ್ನ ನೀಡಿದ್ದಾರೆ. ಈ ರೀತಿಯಾಗಿ ಏನಾದರೂ ಕಿರುಕುಳ ಕೊಟ್ರೆ ಅದಕ್ಕೆ ಕಡಿವಾಣ ಹಾಕೋದಕ್ಕೆ ಕ್ರಮ ಕೂಡ ತೆಗೆದುಕೊಳ್ತೀವಿ ಅಂತ ತಹಶೀಲ್ದಾರ್ ಗಿರಿಜಾ ಹೇಳಿದ್ದಾರೆ. ಇನ್ನು ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರ ಜೊತೆ ಚರ್ಚೆಯನ್ನು ಕೂಡ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಆದರೆ ಸದ್ಯಕ್ಕೆ ಗ್ರಾಮಸ್ಥರ ಜೊತೆ ಮಾತುಕತೆ ನಡೆಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರಿಗೆ ಧೈರ್ಯ ತುಂಬುವಂತಹ ಕೆಲಸವನ್ನ ಮಾಡಿದ್ದಾರೆ. ಟಿವಿ ನೈನ್ನಲ್ಲಿ ವರದಿ ಪ್ರಸಾರ ಆದ ನಂತರ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿರುವಂಥದ್ದು. ಖುದ್ದಾಗಿ ತಹಶೀಲ್ದಾರ್ ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ, ಗ್ರಾಮಸ್ಥರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಯಾರೆಲ್ಲ ಸಾಲ ಪಡ್ಕೊಂಡಿದ್ರು, ಯಾರಿಗೆಲ್ಲ ಕಿರುಕುಳ ಆಗ್ತಾ ಇದೆ, ಏನ್ ಸಮಸ್ಯೆ ಆಗ್ತಾ ಇದೆ, ಈ ಎಲ್ಲ ವಿಚಾರವನ್ನ ಗ್ರಾಮಸ್ಥರ ಜೊತೆ ಚರ್ಚೆ ನಡೆಸಿದ್ದಾರೆ.
ಆ ಮಕ್ಳು ವಿದ್ಯಾಭ್ಯಾಸ ಹಾಳಾಗ್ತದೆ. ಮುಂದೆ ಅವ್ರು ಸಾಲ ತೀರಿಸುವ ಆ ಮಕ್ಳಿಗೆ ಮತ್ತೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ.
ಮೆಟ್ಟಿನವರು ಅವ್ರು ಮಾಡ್ಬಿಟ್ಟು ಬೆಟ್ ಮಾಡ್ತಾರೆ, ಅಕ್ಕಿ ತಕತ್ರ ಅಲ್ಲಿ ಲೀಗಲ್ ಆಗಿ ಆಗ್ಬಿಡುತ್ತಲ್ಲ ಅದು.
ಇಲ್ಲಿ ಸರ್, ಇಲ್ಲಿ ಹಿಂಗೆ ಹಿಂಗೆ ಮೇಡಮ್, ಹಿಂಗೆ ಮೇಡಮ್.
ದುರುಪಯೋಗ ಆಗ್ಬಾರ್ದು ಅಂತ ಮಾಡ್ತಾ ಇದ್ದೆ. ಹೌದು.
ಹೋಗ್ಬೇಕಾಯ್ತು ನಾನು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸೂರಜ್. ಸೂರಜ್, ಸದ್ಯಕ್ಕೆ ಟಿವಿ ನೈನ್ ವರದಿಯಿಂದ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಗ್ರಾಮಸ್ಥರಿಗೆ ಏನೆಲ್ಲ ಸಮಸ್ಯೆ ಆಗ್ತಾ ಇತ್ತು, ಈಗ ತಹಶೀಲ್ದಾರ್ ಭೇಟಿ ಕೊಟ್ಟ ನಂತರ ಅಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ?
ಒಂದು ಒಂದು ಗ್ರಾಮಸ್ಥರಿಗೆ ಬೇಕಾದಂಥದ್ದು ಪ್ರಮುಖವಾದಂಥ ಅಂಶ ಅಂತ ಹೇಳಿ ಧೈರ್ಯ ಬೇಕಾಗಿತ್ತು. ಮತ್ತೆ ಬ್ಯಾಕ್ ಸಪೋರ್ಟ್ ಯಾರು ಕೂಡ ಇರಲಿಲ್ಲ. ಯಾಕಂತ ಹೇಳಿದ್ರೆ ಅವರು ಏನ್ ಸಾಲಗಾರರು ಬರ್ತಾರೆ, ಮನೆ ಮುಂದೆ ಬಂದು ಗಲಾಟೆ ಮಾಡ್ತಾರೆ. ಗಲಾಟೆ ಮಾಡಿದ ಸಂದರ್ಭದಲ್ಲಿ ಅವ್ರಿಗೆ ಯಾರು ಕೂಡ ಬ್ಯಾಕ್ ಬೋನ್ ಆಗಿ ಇರಲೇ ಇಲ್ಲ. ಯಾವಾಗ ಟಿವಿ ನಲ್ಲಿ ಸುದ್ದಿ ಪ್ರಸಾರವಾಗ್ತಾ ಹೋಯಿತು, ಅದರಲ್ಲೂ ಪ್ರಮುಖವಾಗಿ ಜಿಲ್ಲಾಡಳಿತ ಈ ಒಂದು ಪ್ರಕರಣವನ್ನ ಅತಿ ಗಂಭೀರವಾಗಿ ತೆಗೆದುಕೊಂಡಿರುವಂತದ್ದು. ಸ್ವತಃ ಜಿಲ್ಲಾಧಿಕಾರಿ ಶಿಲ್ಪಾ ನಾಗರ ಕೂಡ Chamarajanagar ದ ತಹಶೀಲ್ದಾರಂತಹ ಗಿರಿಜಾ ಅವರಿಗೆ ನೇರವಾಗಿ ಒಂದು ಸಂದೇಶವನ್ನು ಕೊಟ್ಟಿರುವಂತದ್ದು ಮತ್ತು ಒಂದು ಮೆಸೇಜ್ ಅನ್ನು ಕೂಡ ಪಾಸ್ ಮಾಡಿರುವಂತದ್ದು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಯಾವೊಬ್ಬ ಗ್ರಾಮಸ್ಥರು, ಯಾವೊಬ್ಬ ಮನೆಯೊಬ್ಬರು ಕೂಡ ಆ ಗ್ರಾಮವನ್ನ ತೊರೆದು ಹೋಗಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಮೈಕ್ರೋ ಫೈನಾನ್ಸ್ಗಳ ಹಾವಳಿಗೆ ಬ್ರೇಕ್ ಹಾಕ್ಲೇಬೇಕು, ಅವ್ರ ಉಪಟಳಕ್ಕೆ ಕಡಿವಾಣ ಹಾಕ್ಲೇಬೇಕು ಅಂತ ಹೇಳಿ ನಿರ್ದೇಶನ ನೀಡಿರುವಂತದ್ದು. ಹಾಗಾಗಿ ಖುದ್ದು ಸ್ಥಳಕ್ಕೆ ತಹಶೀಲ್ದಾರ್ ಗಿರಿಜಾ ಅವರು ಕೂಡ ಭೇಟಿ ನೀಡಿದ್ದಾರೆ. ಮತ್ತೆ ಏನ್ ಸಂತ್ರಸ್ತಿದ್ರು ಕುಟುಂಬಸ್ಥರು, ಈಗ ಟಿವಿ ನೈನ್ ಜೊತೆ ಏನ್ ಮಾತಾಡಿದ್ರು ಬಾಲಕ, ಆ ಸಂತ್ರಸ್ತ ಬಾಲಕ, ಆತನು ಕೂಡ ಮಾಹಿತಿ ಪಡೆದಿರುವಂತದ್ದು. ಯಾವ ರೀತಿಯಾದಂತಹ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಮತ್ತೆ ಯಾರೆಲ್ಲ ಬಂದಿದ್ರು ಮನೆ ಬಳಿ ಬಂದು ಯಾರೆಲ್ಲ ಗಲಾಟೆ ಮಾಡಿದ್ರು ಅಂತ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ಯಾರಾದ್ರೂ ಬಂದು ಗಲಾಟೆ ಮಾಡಿದ ಸಂದರ್ಭದಲ್ಲಿ ಈಗಾಗಲೇ ಕೂಡ ಏನು ಹೆಲ್ಪ್ ಲೈನ್ ಕೂಡ ತೆರೆದಿರುವಂತದ್ದು, ಆ ಹೆಲ್ಪ್ ಲೈನ್ಗೆ ಕರೆ ಮಾಡಿ ನೇರವಾಗಿ ದೂರನ್ನ ಕೊಡಬಹುದು ಅಂತ ತಿಳಿಸಿರುವಂತದ್ದು. ಸಮಾನ್.
ಧನ್ಯವಾದ ಸೂರಜ್ ನಿಮ್ಮೆಲ್ಲ ಮಾಹಿತಿಗಾಗಿ.